ಅವ್ರನ್ನ ಯಾಕೆ ಹಿಡಿದು ಇದುವರೆಗೂ ಗಲ್ಲಿಗೆ ಹಾಕಿಲ್ಲ ಅನ್ನುವಂತ ಪ್ರಶ್ನೆ ಮಾಡಿದ ತಕ್ಷಣನೇ ಅದನ್ನು ಕೇಂದ್ರ ಸರ್ಕಾರವನ್ನು ಮಿಲಿಟರಿಯನ್ನು ಪ್ರಶ್ನೆ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಇವರು ತಿರುಗಿಸ್ತಾ ಇದ್ದಾರೆ. ನಮ್ಮ ಮೂಲಭೂತ ಪ್ರಶ್ನೆ ಇರೋದನ್ನು ಕೂಡ ಅದೇನೆ. ನೋಡಿ, ಈ ದೇಶದ ಪ್ರಧಾನಮಂತ್ರಿಯವರು ದಾಳಿ ಆದ ನಂತರದಲ್ಲಿ ಅವರು ಸೌದಿ ಅರೇಬಿಯಾದಲ್ಲಿದ್ರು. ಆ ಸಂದರ್ಭದಲ್ಲಿ ದೇಶಕ್ಕೆ ಬಂದ ಮೇಲೆ ಅವರು ಮೊದಲು ಹೋಗ್ಬೇಕಾಗಿತ್ತು ಎಲ್ಲಿ ಅಂತಂದ್ರೆ ಪೆಹಲ್ಗಾಂವ್ ಹೋಗ್ಬೇಕಾಗಿತ್ತು. ದೇಶದ ಪ್ರಧಾನಮಂತ್ರಿ ಪೆಹಲ್ಗಾಂವ್ ಹೋಗ್ಲಿಲ್ಲ. ಬದಲಿಗೆ ಅವರು ಹೋಗಿದ್ದು ಎಲ್ಲಿಗೆ ಅಂತಂದ್ರೆ ಇನ್ನೂ 28 ಜನರ ಬಾಡಿಗಳನ್ನು ಏರ್ ಲಿಫ್ಟ್ ಮಾಡಿಲ್ಲ, ಆ 28 ಜನರ ಬಾಡಿಗಳು ಅಂತ್ಯ ಸಂಸ್ಕಾರ ಆಗಿಲ್ಲ. ಅದಕ್ಕಿಂತ ಮುಂಚಿತವಾಗಿ ಹೋಗಿ ಅವರು ಬಿಹಾರದಲ್ಲಿ ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ನಿತೀಶ್ ಕುಮಾರ್ ಜೊತೆ ನಗು ನಗುತ್ತಾನೆ ವೇದಿಕೆಯನ್ನು ಶೇರ್ ಮಾಡ್ಕೊಳ್ತಾರೆ. ಮತ್ತೆ ವಿರೋಧ ಪಕ್ಷಗಳೆಲ್ಲ ಕೂಡ ಸೇರ್ಕೊಂಡು ಇಂತಹ ಸಂದರ್ಭದಲ್ಲಿ ನಮ್ಮ ದೇಶದ ಮೇಲೆ ಉಗ್ರರ ದಾಳಿ ನಡೆದಿದೆ, ಈ ಟೈಮ್ ನಲ್ಲಿ ನಾವು ರಾಜಕೀಯವನ್ನು ಬದಿಗೊತ್ತಿ ದೇಶದ ಐಕ್ಯತೆ ಭದ್ರತೆಯನ್ನು ಕಾಪಾಡಬೇಕು ಅಂತ ಎಲ್ಲ ವಿರೋಧ ಪಕ್ಷಗಳು ಕೂಡ ಸರ್ಕಾರಕ್ಕೆ ಮತ್ತು ಸೈನ್ಯಕ್ಕೆ ಸಂಪೂರ್ಣವಾದ ಬೆಂಬಲ ಕೊಡ್ತಾರೆ. ಅದರಲ್ಲಿ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತಹ ಖರ್ಗೆಜಿ ಅವರು, ವಿರೋಧ ಪಕ್ಷದ ನಾಯಕರಾಗಿರುವಂತಹ ನಮ್ಮ ರಾಹುಲ್ ಗಾಂಧಿ ಅವರು ಕೂಡ ಸರ್ವ ಪಕ್ಷದ ಸಭೆಗೆ ಹೋಗ್ತಾರೆ, ಸಂಪೂರ್ಣವಾಗಿ ಸೈನ್ಯಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಬೆಂಬಲವನ್ನು ಕೊಡ್ತಾರೆ. ಆದ್ರೆ ಆ ಒಂದು ಸರ್ವ ಪಕ್ಷದ ಸಭೆಗೂ ಕೂಡ ಮಾನ್ಯ ನರೇಂದ್ರ ಮೋದಿ ಅವರು, ಪ್ರಧಾನಮಂತ್ರಿ ಅವರು ಬರೋದಿಲ್ಲ. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ದೇಶದಲ್ಲಿ ಉಗ್ರಗಾಮಿಗಳ ದಾಳಿ ನಡೆದು ಇಷ್ಟೆಲ್ಲ ದೊಡ್ಡ ವೈಫಲ್ಯ ಆದಾಗ್ಲೂ ಕೂಡ ಪ್ರಧಾನಮಂತ್ರಿ ನಾನು ದಿನಕ್ಕೆ 18 ಗಂಟೆ ಕೆಲಸ ಮಾಡ್ತೀನಿ ಅಂತೇಳಿ ಸೂಲಿಬೆಲೆ ಚಕ್ರವರ್ತಿ ಅವರು ಸುಳ್ಳು ಹೇಳ್ತಾರೆ. ಆದ್ರೆ ದೇಶದಲ್ಲಿ ಇಷ್ಟು ದೊಡ್ಡ ದಾಳಿ ಆದಾಗ್ಲೂ ಕೂಡ ಪ್ರಧಾನಮಂತ್ರಿ ಸರ್ವಪಕ್ಷ ಸಭೆಗೆ ಬರಲ್ಲ ಅಂದ್ರೆ ಇದಕ್ಕಿಂತ ದೊಡ್ಡ ಕೆಲಸ ಇನ್ನು, ಇದಕ್ಕಿಂತ ಮುಖ್ಯವಾದಂತ ಕೆಲಸ ಪ್ರಧಾನಮಂತ್ರಿಗೆ ಇನ್ನೊಂದೇನಿತ್ತು ಅನ್ನುವಂಥದ್ದು ಇವತ್ತು ನಾವು ಪ್ರಶ್ನೆಯನ್ನು ಮಾಡ್ತಾ ಇದ್ದೀವಿ. ಅದಾದ ನಂತರದಲ್ಲಿ ನರೇಂದ್ರ ಮೋದಿ ಅವರು ಗುಜರಾತ್ ನಲ್ಲಿ ಹೋಗ್ತಾರೆ, ಸಾರಿ ನಮ್ಮ ಬಿಹಾರದಲ್ಲಿ ಹೋಗ್ತಾರೆ, ಎಲೆಕ್ಷನ್ ಅಲ್ಲಿ ಹೋಗ್ತಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಏನಾದ್ರು ಕೂಡ ನೀವು ಮತ ಕೊಟ್ಟಿದ್ದೀರಿ ಅಂತಂದ್ರೆ ಹಿಂದೂ ಹೆಣ್ಣು ಮಕ್ಕಳ ಮಾಂಗಲ್ಯ ಕಟ್ಟಾಗ್ತದೆ ಅಂತ ಹೇಳ್ತಾರೆ. ಹಾಗಾದ್ರೆ 28 ಜನ ಅಲ್ಲಿ ತೀರ್ಕೊಂಡಿರೋಂಥವ್ರು ಹಿಂದೂ ಹೆಣ್ಣು ಮಕ್ಕಳಲ್ವಾ? ಅವ್ರ ಮಾಂಗಲ್ಯ ಹೋಗಿಲ್ವಾ? ಹಾಗಾದ್ರೆ ಇವತ್ತು ನಿಜವಾಗ್ಲೂ ಕೂಡ ಹಿಂದೂ ಹೆಣ್ಣು ಮಕ್ಕಳಿಗೆ ಇವತ್ತು ತೊಂದರೆ ಮಾಡಿರುವಂತದ್ದು ಹಿಂದೂ ಹೆಣ್ಣು ಮಕ್ಕಳ ತಾಳಿ ಹೋಗ್ಲಿಕ್ಕೆ ಕಾರಣ ನರೇಂದ್ರ ಮೋದಿ ಅವರಲ್ಲ ಅನ್ನೋದನ್ನ ಇವತ್ತು ನಾವು ಯೂತ್ ಕಾಂಗ್ರೆಸ್ ಆಗಿ ಮತ್ತು ಕಾಂಗ್ರೆಸ್ ಪಕ್ಷವಾಗಿ ಇವತ್ತು ನಾವು ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ. ನೋಡಿ, ನಾವು ಆಪರೇಷನ್ ಸಿಂಧೂರ ನಡೆಸಿರುವಂತಹ ಸಂಬಂಧಪಟ್ಟಾಗೆ ನಾವೆಲ್ಲಿ ಪ್ರಶ್ನೆಗಳು ಕೇಳಿಲ್ಲ, ಸಾಕ್ಷಿಗಳು ಕೇಳಿಲ್ಲ, ಅದು ನಮಗೂ ಕೂಡ ಗೊತ್ತಿದೆ. ಪಾಕಿಸ್ತಾನದ ಉಗ್ರಗಾಮಿಗಳ ತಾಣ ಏನಿತ್ತು POK ಮೇಲೆ ಭಾರತೀಯ ಸೇನೆ ಬಹಳ ಯಶಸ್ವಿಯಾದಂತಹ ದಾಳಿಯನ್ನು ನಡೆಸಿದೆ. ಆಪರೇಷನ್ ಸಿಂಧೂರವನ್ನು ನಡೆಸಿದ ತಕ್ಷಣನೇ ಇಡೀ ದೇಶದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪಂಜಿನ ಮೆರವಣಿಗೆಗಳನ್ನು ಇಡೀ ದೇಶಾದ್ಯಂತ ನಾವು ನಡೆಸಿದ್ದೀವಿ. ಅದೇ ಸಂದರ್ಭದಲ್ಲಿ ನಿನ್ನೆ ಎಲ್ಲ ಮನೆ ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ಸೈನಿಕರ ತ್ಯಾಗ ಬಲಿದಾನಗಳನ್ನು ನೆನಪು ಮಾಡಿಕೊಂಡು ನಾವು ಯೂತ್ ಕಾಂಗ್ರೆಸ್ ಇಂದ ಇಡೀ ರಾಜ್ಯಾದ್ಯಂತ ಮತ್ತು ದೇಶಾದ್ಯಂತ ರಕ್ತದಾನ ಶಿಬಿರಗಳನ್ನು ಕೂಡ ನಾವು ನಡೆಸಿದ್ದೀವಿ. ನಾವು ಸೈನ್ಯಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಯಾವ ಡಿಸ್ಪ್ಯೂಟ್ ಇಲ್ಲ, ಅವ್ರು ನಡೆಸಿರುವಂತಹ ಹೋರಾಟಕ್ಕೆ ನಮ್ಗೆ ಇದಿಲ್ಲ. ಬದಲಿಗೆ ನಾವು ಪ್ರಶ್ನೆಯನ್ನು ಮಾಡ್ತಾ ಇರುವಂತದ್ದು, ಇವತ್ತು ಬಿಜೆಪಿಯ ಕೆಲ ನಾಯಕರು ಮತ್ತು ಕೆಲವು ಮಾಧ್ಯಮಗಳು ಇವತ್ತು ವಿವಾದಾತ್ಮಕ ಹೇಳಿಕೆ ಅಂತ ಹೇಳ್ಬಿಟ್ಟು ಅದನ್ನ ವಿಡಂಬನೆ ಮಾಡಿ ಇವತ್ತು ಅವ್ರ ವಿರುದ್ಧವಾದಂತಹ ಟ್ರೋಲ್ ನಡೀತಾ ಇದೆ. ಮತ್ತು ಇಲ್ಲಿನ ಕೆಲ ಸ್ಥಳೀಯ ಬಿಜೆಪಿ ನಾಯಕರು ಕೂಡ ಅವರ ವಿರುದ್ಧವಾಗಿ ಪೊಲೀಸ್ ಕಂಪ್ಲೇಂಟ್ ಅನ್ನು ಕೊಡ್ಲಿಕ್ಕೆ ಹೋಗಿದ್ದಾರೆ. ಇದನ್ನ ನಾವು ಮೊದಲಿಗೆ ಖಂಡಿಸ್ತಾ ಇದ್ದೀವಿ. ಕೊತ್ತೂರು ಜಿ ಮಂಜುನಾಥ್ ಅವರು ಮಾತಾಡಿರುವಂತಹ ಒಟ್ಟು ವಿಡಿಯೋನ ನಾವು ಗಮನಿಸಿದೀವಿ. ಅವ್ರು ಎಲ್ಲಿಯೂ ಕೂಡ ಸೈನ್ಯಕ್ಕೆ ಸಂಬಂಧಪಟ್ಟಂಗೆ, ದೇಶದ ಸೈನಿಕರಿಗೆ ಸಂಬಂಧಪಟ್ಟಂಗೆ ಎಲ್ಲಿ ಕೂಡ ಅಗೌರವವಾಗಿ ಅವರು ಮಾತಾಡಿಲ್ಲ. ಬದಲಿಗೆ ಮಾತಾಡಿರುವಂತದ್ದು ಅವರು ಏನು ಅಂತಂದ್ರೆ, ಇವತ್ತು ಆಳ್ವಿಕೆ ಮಾಡ್ತಿರುವಂತ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯಗಳೇನಿದಾವೆ ಮತ್ತು ರಕ್ಷಣಾ ವ್ಯವಸ್ಥೆಯಲ್ಲಾಗಿರುವಂತಹ ಲೋಪದೋಷಗಳನ್ನು ಅವರು ಪ್ರಶ್ನೆ ಮಾಡಿದ್ದಾರೆ. ಅಂದ್ರೆ ಸರ್ಕಾರವನ್ನು ಪ್ರಶ್ನೆ ಮಾಡಿದ ತಕ್ಷಣನೇ ಅದು ಸೈನ್ಯವನ್ನು ಪ್ರಶ್ನೆ ಮಾಡ್ತೀವಿ ಅನ್ನೋಂಥ ನಿಟ್ಟಿನಲ್ಲಿ ಅದನ್ನ ತಿರುಚಿ ಇವತ್ತು ಬಿಜೆಪಿ ಅವರು ಟ್ರೋಲ್ ಮಾಡ್ತಾ ಇದ್ದಾರೆ. ನೋಡಿ, ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಇಷ್ಟು ವರ್ಷಗಳಲ್ಲಿ ಹಲವಾರು ಸರ್ಕಾರಗಳು ಬಂದಿದ್ದಾರೆ, ಹಲವಾರು ನಾಯಕರು ಬಂದಿದ್ದಾರೆ. ಇವತ್ತು ಮೋದಿ ಅಂತ ನಾಯಕ ಇದ್ದಾನೆ, ಇವತ್ತು ಮೋದಿ ಅಂತ ನಾಯಕ ಇರ್ತಾರೆ, ನಾಳೆ ಬೆಳಿಗ್ಗೆ ಅವ್ರು ಹೋಗ್ತಾರೆ. ಆದ್ರೆ ಭಾರತ ದೇಶದಲ್ಲಿ ಪರ್ಮನೆಂಟ್ ಆಗಿರೋದು ಯಾವ್ದು ಅಂದ್ರೆ ಅದು ಸೈನ್ಯ. ಆ ಸೈನ್ಯ ಇವತ್ತು ಮಾಡಿರುವಂತ ಕಾರ್ಯಾಚರಣೆ ನಾವೆಲ್ಲಿ ಕೂಡ ಅವಮಾನ ಮಾಡಿಲ್ಲ. ನೋಡಿ, ಈ ಪೆಹಲ್ಗಾಮ್ನ ದಾಳಿ ಆಗಂತ ನಂತರದಿಂದ ಹಿಡ್ಕೊಂಡು ಇಲ್ಲಿ ತನಕ ಕೂಡ ಬಿಜೆಪಿ ಯಾವ ರೀತಿಯ ಒಂದು ಜನರನ್ನ ದಿಕ್ಕು ತಪ್ಪಿಸುವ ರಾಜಕಾರಣ ಮಾಡ್ತಾ ಇದೆ ಅನ್ನುವಂಥದ್ದು ಇವತ್ತು ಜನತೆಗೆ ನಾವು ಸ್ಪಷ್ಟವಾಗಿ ವಿವರಿಸಬೇಕು ಅಂತ ನಾವು ಈ ಪ್ರೆಸ್ ಮೀಟ್ ಅಲ್ಲಿ ಮಾತಾಡ್ತಾ ಇರುವಂತದ್ದು. ಪೆಹಲ್ಗಾಮ್ನ ದಾಳಿ ನಡೆಯಕ್ಕಿಂತ ಮುಂಚಿತವಾಗಿ ನಾವೊಂದು ಮಾತು ಮಾತಾಡಬೇಕು. ನರೇಂದ್ರ ಮೋದಿ ಅವರು 370 ಕಾಲಂನ ತೆಗೆದಾಗ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟರು. ಏನಂದ್ರೆ 370 ಕಾಲಂ ತೆಗಿತಾ ಇರುವಂತದ್ದು ನಾವು ಕಾಶ್ಮೀರದಲ್ಲಿ ಭಯೋತ್ಪಾದನೆಯನ್ನ ಹತ್ತಿಕ್ಲಿಕ್ಕೆ ಅಂತ. ಆದ್ರೆ 370 ಕಾಲಂ ತೆಗೆದ ನಂತರದಲ್ಲಿ ಕೂಡ ಪುಲ್ವಾಮಾ ಅಟ್ಯಾಕ್ ನಡೆದಿದೆ, ಇವತ್ತು ಪೆಹಲ್ಗಾಂವ್ ಅಟ್ಯಾಕ್ ನಡೆದಿದೆ. 28 ಜನ ಅಮಾಯಕರ ಪ್ರಾಣಗಳು ಕಳ್ಕೊಂಡಿದ್ದಾರೆ. ಈ 28 ಜನ ಅಮಾಯಕರ ಪ್ರಾಣಗಳು ಕಳ್ಕೊಂಡಿರುವಂತ ಈ ಸಂದರ್ಭದಲ್ಲಿ ಇವತ್ತು ಸ್ಥಳೀಯ ಶಾಸಕರು ಪ್ರಶ್ನೆ ಮಾಡ್ತಾರೆ, ಆ 28 ಜನ ಹೆಣ್ಣು ಮಕ್ಕಳ ಮಾಂಗಲ್ಯ ನಾಶ ಆಗಿದೆ, ಆ ಸಿಂಧೂರ ನಾಶ ಆಗಿದೆ, ಅವ್ರಿಗೆ ಇವತ್ತು ಉತ್ತರವನ್ನು ಕೊಡೋದು ಯಾರು ಅಂತ ಹೇಳಿ ಅವರು ಪ್ರಶ್ನೆ ಮಾಡಿರುವಂತದ್ದು. ಆದ್ರೆ ಇವತ್ತು ಜವಾಬ್ದಾರಿ ಇರುವಂತ ಈ ದೇಶದ ಪ್ರಧಾನಮಂತ್ರಿ ಆಗಿರ್ಬೋದು, ಕೇಂದ್ರ ಸರ್ಕಾರ ಇದಕ್ಕೆ ಸ್ಪಷ್ಟವಾದಂತ ಉತ್ತರವನ್ನು ಇದುವರೆಗೂ ಕೂಡ ಕೊಟ್ಟಿಲ್ಲ. ನಾವು ನೋಡ್ತಾ ಇದೀವಿ, ಪೆಹಲ್ಗಾಂವ್ ಅನ್ನೋಂಥದ್ದು ಏನ್ ಪ್ರದೇಶ ಇದೆ, ಇವತ್ತು 370 ಕಾಲಂ ತೆಗೆದ ನಂತರದಲ್ಲಿ ಅಲ್ಲಿನ ಇವತ್ತು ಭದ್ರತಾ ವ್ಯವಸ್ಥೆ, ಪೊಲೀಸ್ ಸಿಸ್ಟಮ್ ಆಗಿರ್ಬೋದು, ಮಿಲಿಟರಿ ಸಿಸ್ಟಮ್ ಆಗಿರ್ಬೋದು, ಸಂಪೂರ್ಣವಾಗಿ ಇವತ್ತು ಕೇಂದ್ರ ಸರ್ಕಾರದ ಕೈಯಲ್ಲಿರುವಂತದ್ದು. ಆದ್ರೆ 4 ಜನ ಉಗ್ರಗಾಮಿಗಳು ಬಂದು ಸುಮಾರು 1 ಗಂಟೆ ಕಾಲ 28 ಜನರ ಮೇಲೆ ಗುಂಡಿನ ದಾಳಿ ನಡೆಸಿ ಅವರಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಲಿ ಅಂತ ಏನಿದೆ ಅದು ತಯಾರಿಕೆಯನ್ನು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಿನ್ನೆ ಸ್ಟೇಟ್ಮೆಂಟ್ ಅನ್ನ ಡೊನಾಲ್ಡ್ ಟ್ರಂಪ್ ಕೊಟ್ಟಿದ್ದಾರೆ. ಅದೇ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ಅಮೆರಿಕದ ವಸ್ತುಗಳಿಗೆ ಯಾವುದೇ ರೀತಿಯ ಸುಂಕವನ್ನು ವಿಧಿಸಬಾರದು ಅಂತ ಹೇಳ್ಬಿಟ್ಟು ಅವರಷ್ಟಕ್ಕೆ ಅವರೇ ಘೋಷಣೆಯನ್ನು ಮಾಡ್ಕೊಂತಾರೆ. ಇನ್ನು ಮೂರನೇ ಪ್ರಶ್ನೆ, ಈ ದೇಶದ ಅಗರ್ಭ ಶ್ರೀಮಂತ ಕಾರ್ಪೊರೇಟ್ ಕುಲದ ಅಂಬಾನಿ ಅವರು ನಿನ್ನೆ ಹೋಗ್ಬಿಟ್ಟು ಕತಾರ್ನಲ್ಲಿ ಟ್ರಂಪ್ ಅವರನ್ನ ಭೇಟಿ ಆಗ್ತಾರೆ. ಈ ಎಲ್ಲವನ್ನು ನೋಡಿದಾಗ ನಮ್ಗೆ ಅನ್ಸುವಂತದ್ದು ಏನು ಅಂತಂದ್ರೆ, ಎಲ್ಲೋ ಒಂದು ಕಡೆಗೆ ನಮ್ಮ ನರೇಂದ್ರ ಮೋದಿ ಸರ್ಕಾರ ಇವತ್ತು ಅಂತಾರಾಷ್ಟ್ರೀಯ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ, ಟ್ರಂಪ್ನ ಪರವಾಗಿ, ಈ ದೇಶದ ಕಾರ್ಪೊರೇಟ್ ಕಂಪನಿಗಳ ಒಂದು ಒತ್ತಡಕ್ಕೆ ಮಣಿದು ಇವರು ಕದನ ವಿರಾಮ ಮಾಡಿದರ ಹೊರತು ದೇಶದ ಜನರಿಗೆ ರಕ್ಷಣೆ ಕೊಡೋ ನಿಟ್ಟಿನಲ್ಲಿ ಅಲ್ಲ ಅನ್ನುವಂಥದ್ದು ಇಲ್ಲಿ ಪರಿಸ್ಪಷ್ಟವಾಗಿ ನಮಗೆ ಅರ್ಥ ಆಗ್ತಾ ಇದೆ. ಇಂತಹ ಒಬ್ಬ ತಲೆಗೆಟ್ಟಂತಹ ಮತ್ತು ಭಾರತ ದೇಶ ಸಾರ್ವಭೌಮತೆ ಹಾಳು ಮಾಡ್ತಾರಂತ ಟ್ರಂಪ್ನ ಪರವಾಗಿ ಈ ದೇಶದ ಪ್ರಧಾನಮಂತ್ರಿ ಹೋಗಿ ಮೊನ್ನೆ ಚುನಾವಣಾ ಪ್ರಚಾರ ಅಮೆರಿಕದಲ್ಲಿ ಮಾಡಿದ್ರು. ಏನಂತ ಹೇಳಿದ್ರು? My friend, India ಕಾ ಫ್ರೆಂಡ್ ಡೊನಾಲ್ಡ್ ಟ್ರಂಪ್ ಅಂತ ಹೇಳ್ತಾರೆ. ಅಂದ್ರೆ ಇಂಥ ಟ್ರಂಪ್ ಭಾರತ ದೇಶದ ಸಾರ್ವಭೌಮತೆಯನ್ನು ಹಾಳು ಮಾಡಿ ಭಾರತ ದೇಶದ ಹಿತಾಸಕ್ತಿಗೆ ಧಕ್ಕೆಯನ್ನು ತಂದು ಇವತ್ತು ಭಾರತ ದೇಶದಲ್ಲಿ ಜನರು ಯೂಸ್ ಮಾಡುವಂತ ಔಷಧಿಗಳ ಬೆಲೆಗಳನ್ನ ಏರಿಕೆ ಮಾಡಬೇಕು ಅಂತ ಹೇಳ್ತಾ ಇರುವಂತ, ಆಪಲ್ ಕಂಪನಿಯನ್ನು ನಿಲ್ಲಿಸಬೇಕು ಅಂತ ಹೇಳ್ತಾ ಇರುವಂತ, ತೆರಿಗೆ ಇಲ್ದಿರ ಅಮೆರಿಕ ವಸ್ತುಗಳು ಮಾರಾಟ ಮಾಡಬೇಕು ಅಂತ ಹೇಳ್ತಾರಂತ ಟ್ರಂಪ್ಗೆ ಯಾಕೆ ಇಲ್ಲಿ ತನಕ ಕೂಡ ನರೇಂದ್ರ ಮೋದಿ ಸರ್ಕಾರ ಸರಿಯಾದಂತ ಉತ್ತರವನ್ನು ಕೊಡ್ಲಿಲ್ಲ? ಮೋದಿ ಅವರು ಯಾಕೆ ಮೌನವನ್ನು ವಹಿಸಿದ್ದಾರೆ ಅನ್ನುವಂಥದ್ದು ಇವತ್ತು ನಾವು ಇವತ್ತು ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ. ಅದರಿಂದ ಬಂಧುಗಳೇ, ಇಲ್ಲಿ ದೇಶದ ಹಿತಾಸಕ್ತಿಯನ್ನ ನಾವು ಗಮನದಲ್ಲಿಟ್ಕೊಂಡು ನಾವು ಪ್ರಶ್ನೆಗಳನ್ನು ಮಾಡ್ತಾ ಇದೀವಿ ಹೊರತು ಬೇರೆ ಉದ್ದೇಶವನ್ನು ಇಟ್ಕೊಂಡು ಅಲ್ಲ. ಆದ್ರಿಂದ ನಾವು ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇರುವಂತದ್ದು ಏನು, ಕೊತ್ತೂರು ಜಿ ಮಂಜುನಾಥ್ ಅವರು ಹೇಳಿರುವಂತ ಹೇಳಿಕೆ ಏನಿದೆ ಅದು ಒಂದು ಜವಾಬ್ದಾರಿಯುತವಾದಂತ ಜನಪ್ರತಿನಿಧಿಯಾಗಿ 28 ಜನ ಸಾಮಾನ್ಯ ಜನರನ್ನ ಸಾಯಿಸಿದಂತ ಉಗ್ರರನ್ನ, ಆ 4 ಜನ ಉಗ್ರರು ಎಲ್ಲಿ ಹೋದ್ರು ಅನ್ನೋದು ನಾವು ಪ್ರಶ್ನೆ ಮಾಡ್ತಾ ಇರೋದು. ಅವ್ರನ್ನ ಹಿಡೀರಿ, ಅವ್ರನ್ನ ಗಲ್ಲಿಗೆ ಹಾಕ್ತೀರಾ, ಅವ್ರನ್ನ ಏನ್ ಮಾಡ್ತೀರಾ ಅಂತ ದೇಶದ ಜನರು ಪ್ರಶ್ನೆ ಕೇಳ್ತಾರೆ, ಅವ್ರು ಉತ್ತರ ಕೊಡಿ ಅಂತ ನಾವು ಕೇಳ್ತಾ ಇದ್ರು ಬಿಟ್ರೆ ನಾವಿನ್ನು ಬೇರೆ ಏನು ಮಾತಾಡ್ತಾ ಇಲ್ಲ. ಇನ್ನು ಎರಡನೇ ಪ್ರಶ್ನೆ ನಮ್ದಿರುವಂತದ್ದು, ಇವತ್ತು ಬಿಜೆಪಿ ಅವರು ನಮ್ಮ ಮೇಲೆ ಒಂದು ದಾಳಿಯನ್ನು ಮಾಡ್ತಾ ಇದ್ರೆ, ಈ ಮುಂಬೈನ ತಾಜ್ ಹೋಟೆಲ್ ಮೇಲೆ ದಾಳಿ ಮಾಡಿದಂತ 26/11 ದಾಳಿಯ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು ಏನ್ ಮಾಡ್ತು ಅಂತ ನಿಮಗೆ ಹೇಳಲಿಕ್ಕೆ ನೆನಪು ಮಾಡ್ತೀನಿ ಬಿಜೆಪಿ ಅವರಿಗೆ. ಅವತ್ತು ಉಗ್ರರ ದಾಳಿ ನಡೆದಾಗ ಏನು ಅಜ್ಮಲ್ ಕಸಾಬ್ ಅನ್ನುವಂತ ಉಗ್ರರನ್ನ ಜೀವಂತವಾಗಿ ಹಿಡಿದು ಆತನನ್ನ ಗಲ್ಲಿಗೆ ಹಾಕಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಮೆರಿಕದ ಪಾಕಿಸ್ತಾನದ ಭಯೋತ್ಪಾದನೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಿಳಿಸಿಕೊಟ್ಟಂತದ್ದು ಅವತ್ತಿನ ಸರ್ಕಾರ. ಅವತ್ತು ಪ್ರಧಾನಮಂತ್ರಿ ಆಗಿರ್ಬೋದು, ಗೃಹ ಮಂತ್ರಿ ಅವತ್ತು ಆ ಘಟನೆಗೆ ಕ್ಷಮೆಯನ್ನು ಯಾಚಿಸ್ತಾರೆ. ಅವತ್ತು ಮಹಾರಾಷ್ಟ್ರದಲ್ಲಿ ಇದ್ದಂತ ಮುಖ್ಯಮಂತ್ರಿ ರಾಜೀನಾಮೆಯನ್ನು ಕೂಡ ಕೊಟ್ಟಿದ್ರು ಆ ಸಂದರ್ಭದಲ್ಲಿ. ಇವತ್ತು ಇಷ್ಟು ದೊಡ್ಡ ದಾಳಿ ಆದಾಗ, ಸೈನಿಕರು ತೀರ್ಕೊಂಡಾಗ ನೀವು ಯಾರಿಗೆ ಇವತ್ತು ಏನನ್ನು ಮಾಡ್ಲಿಕ್ಕೆ ಹೊರಟಿದ್ದೀರಿ? ಬದಲಿಗೆ ಇವತ್ತು ಸೈನ್ಯಕ್ಕೆ ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷ ಅವಮಾನ ಮಾಡ್ತಾ ಇದೆ, ಬಿಜೆಪಿ ಪಕ್ಷ ಅವಮಾನ ಮಾಡ್ತಾ ಇದೆ, ಚರ್ಚೆಗೆ ಬರೋಣ. ನಿನ್ನೆ ಕಾಂಗ್ರೆಸ್ ಪಕ್ಷದ ವಿಜಯ್ ಶಾ ಅನ್ನುವಂತ ಒಬ್ಬ ಸಂಸದ ಇವತ್ತೇನು ನಮ್ಮ ಸೇನಾಧಿಕಾರಿಯಾಗಿರುವಂತ ವಿಡಿಯೋ ಪೂರ್ತಿ ನೀವು ನೋಡಿ, ವಿಡಿಯೋ ಪೂರ್ತಿ ನೋಡಿದಾಗ ಅವ್ರು ಹೇಳಿರೋದಿಷ್ಟೇನೆ, 28 ಜನ ಹೆಣ್ಣು ಮಕ್ಕಳ ಮಾಂಗಲ್ಯಕ್ಕೆ, ಸಿಂಧೂರಕ್ಕೆ, ಅವರ ಕುಂಕುಮ, ಅರಿಶಿನ ಕುಂಕುಮಕ್ಕೆ ಬೆಲೆ ಇಲ್ವಾ? ಆ 4 ಜನ ಉಗ್ರರು ಎಲ್ಲೋದ್ರು? ಅವ್ರು ಎಲ್ಲಿ ಶ್ರೀಲಂಕಾ ಹೊರಟೋದ್ರು ಅಂತ ಮಾಧ್ಯಮಗಳು ಹೇಳ್ತವೆ. ಹಾಗಾದ್ರೆ ಅವರು ಎಲ್ಲಿ ನಮ್ಮ ಇದ್ರ ಮೂಲಕ ಹೋದ್ರ, ಯಾವ್ದ್ರ ಮೂಲಕ ಹೋದ್ರ ಅಂತ ಸರ್ಕಾರದ ಯಾಕೆ ಇವತ್ತು ಸರಿಯಾದಂತ ಉತ್ತರ ಕೊಡ್ತಾ ಇಲ್ಲ ಅನ್ನೋದು ಹೇಳಿ ಕೇಳಿದ್ರೆ ಹೊರತು ಬೇರೆ ಏನೂ ಅಲ್ಲ ಇಲ್ಲ. ಆದ್ರೆ ಇದನ್ನ ಇನ್ನೊಂದಷ್ಟು ಕಾರ್ಯಾಚರಣೆ ವಿಸ್ತರಿಸಬೇಕಾಗಿತ್ತು ಅಂತ ಈಗ ಸಿದ್ದರಾಮಯ್ಯ ಅವರು ನಿಮ್ಗೆ ಗೊತ್ತಿದೆ, ಅವರು ಸ್ಟೇಟ್ಮೆಂಟ್ ಕೊಟ್ರು ನೋಡಿ, ಎಲ್ಲದಕ್ಕೂ ಯುದ್ಧ ಒಂದೇ ಕಾರಣ ಅಲ್ಲ, ರಾಜತಾಂತ್ರಿಕ ಮಾರ್ಗಗಳನ್ನು ಅನುಸರಿಸಬೇಕು ಅಂತ ಹೇಳಿದ ತಕ್ಷಣ ಸಿದ್ದರಾಮಯ್ಯ ವಿರುದ್ಧವಾಗಿ ಬಿಜೆಪಿ ಮತ್ತು ಮಾಧ್ಯಮಗಳು ದೊಡ್ಡದಾಗಿ ಪ್ರಚಾರ ಮಾಡ್ಕೊಂಡು ಸಿದ್ದರಾಮಯ್ಯ ಪಾಕಿಸ್ತಾನದಲ್ಲಿ ಫೇಮಸ್ ಆಗ್ಬಿಟ್ಟಿದ್ದಾರೆ ಅಂತ ಸುದ್ದಿಗಳನ್ನು ಮಾಡ್ತಾರೆ. ಅದೇ ಮಾತನ್ನ ಟ್ರಂಪ್ ಅವರು ಹೇಳಿದ ತಕ್ಷಣ ಇವತ್ತು ಬಿಜೆಪಿ ಭಕ್ತಗಣ ಬಾಯಿ ಮುಚ್ಕೊಂಡು ಸುಮ್ಮನೆ ಅದನ್ನ ಪಾಲಿಸ್ತಾರೆ. ಅದ್ರ ಅರ್ಥ ಏನು? ಕಾಂಗ್ರೆಸ್ನವ್ರು ಏನ್ ಮಾತಾಡಿದ್ರು ಏನ್ ಮಾಡಿದ್ರು ಎಲ್ಲ ತಪ್ಪು, ಬಿಜೆಪಿ ಅವರು ಏನ್ ಮಾಡಿದ್ರು ಏನೆಲ್ಲ ಮಾಡಿದ್ರು ಅದೆಲ್ಲ ಕರೆಕ್ಟ್ ಅನ್ನುವಂಥದ್ದಾದ್ರೆ ಹೆಂಗ್ ಸರ್ ಇದು? ಏನು ಸೈನ್ಯ ಬೇರೆ, ಭಾರತ ಸರ್ಕಾರ ಬೇರೆ ಸರ್. ನಾವು ಕೇಳ್ತಿರೋದು ಸರ್ಕಾರವನ್ನು, ಯಾವುದೇ ಸರ್ಕಾರ ಇರಲಿ, ಅದು ಕಾಂಗ್ರೆಸ್ ಸರ್ಕಾರ ಇರಲಿ, ನಾಳೆ ಬೆಳಿಗ್ಗೆ ಜನತಾದಳ ಸರ್ಕಾರ ಇರಲಿ, ಬಿಜೆಪಿ ಸರ್ಕಾರ ಇರಲಿ, ದೇಶದ ರಕ್ಷಣೆ ವಿಚಾರಕ್ಕೆ ಬಂದಾಗ ದೇಶದ ಜನರ ಪರವಾಗಿ ಕಾಳಜಿ ಇದೆ ನಮ್ಮ ಶಾಸಕರಿಗೆ. ಆ ದೇಶದ ಜನರ ಪ್ರಾಣಕ್ಕೆ ಬೆಲೆ ಕೊಟ್ಟು ಅವರ ಕಾಳಜಿಯನ್ನು ಇಟ್ಕೊಂಡು ಅವರು ಪ್ರಶ್ನೆ ಮಾಡಿದರೆ ಬಿಟ್ರೆ ಅವ್ರು ಬೇರೆ ಉದ್ದೇಶದಿಂದ ದುರುದ್ದೇಶದಿಂದ ಅಲ್ಲ ಅವ್ರು ಮಾಡಿರುವಂತದ್ದು. ಹಾಗೆ ದೇಶದ ಜನರ ಪ್ರಾಣ ಇಷ್ಟೆಲ್ಲ ಕಳ್ಕೊಂಡ್ಮೇಲೆ ಸುಮ್ಮನೆ ಇರ್ಬೇಕಾ? ಈಗ ನೋಡಿ ಸರ್, ಬಿಜೆಪಿ ಸರ್ಕಾರ ಬಂದ್ಮೇಲೆ ಎಷ್ಟು ಜನರ ಪ್ರಾಣಗಳು ನಾಶ ಆಗಿದೆ ಭಾರತ ದೇಶದಲ್ಲಿ ಗೊತ್ತಾ ನಿಮ್ಗೆ? ಈಗ ಪುಲ್ವಾಮಾ ಅಟ್ಯಾಕ್ ಆಯ್ತು, 48 ಜನ ಸೈನಿಕರು ಸತ್ರು. ಪೆಹಲ್ಗಾಂವ್ ಆಯ್ತು, ಡೆಲ್ಲಿನಲ್ಲಿ 700 ಜನ ರೈತರು ಹೋರಾಟ ಮಾಡಿದ್ರೆ ತೀರ್ಕೊಬಿಟ್ರು. ದೆಹಲಿನಲ್ಲಿ ಕೋಮುಗಲಭೆಗಳಾದಾಗ ತೀರ್ಕೊಬಿಟ್ರು. ಎಷ್ಟೋ ರೈಲ್ವೆ ದುರಂತಗಳು ನಡೀತು ಮೋದಿ ಸರ್ಕಾರದಲ್ಲಿ, ಸುಮಾರು 160 ಜನ ರೈಲ್ವೆ ದುರಂತದಲ್ಲಿ ಜನ ಸತ್ತೋದ್ರು. ಹಾಗಾದ್ರೆ ವಿರೋಧ ಪಕ್ಷದ ಸುಮ್ಮನೆ ಕೂತಿರ್ಬೇಕಾ? ಜನ ಸಾಯ್ತಾ ಇದ್ರು. ಜವಾಬ್ದಾರಿಯುತವಾದಂತ ವಿರೋಧ ಪಕ್ಷವಾಗಿ ಕ್ವಶನ್ ಮಾಡ್ತೀವಿ, ಯಾಕಪ್ಪ ನಿಮ್ಮ ಆಡಳಿತ ವೈಫಲ್ಯ ಇದೆ, ಯಾಕೆ ಈ ತರದ ಒಂದು ವೈಫಲ್ಯ ಇದೆ, ಜನರ ಪ್ರಾಣಗಳ ರಕ್ಷಣೆ ಕೊಡಿ, ಈ ತರದ ಘಟನೆಗಳು ಮರುಕಳಿಸಬಾರದು ಅಂತ ಕಾಳಜಿಯಿಂದ ನಾವು ಕೇಳಿದ ತಕ್ಷಣ ನಾವೇನ್ ದೇಶದ್ರೋಹಿಗಳಾಗ್ಬಿಡ್ತೀವಾ? ಕಾಲೇಜಿನ ವಿಚಾರ, ಇನ್ನೊಂದು ವಿಚಾರ ಅದೆಲ್ಲ ಕೂಡ ಪಾಸ್ಟ್. ಅವರು ಆ ತರದ ಉದ್ದಟತನದ ಹೇಳಿಕೆಗಳನ್ನೇನಾದ್ರೂ ಕೊಟ್ಟಿದ್ರೆ ಅವರು ಆ ಸಂದರ್ಭಕ್ಕೇನೆ ಅದನ್ನ ಸ್ಪಷ್ಟನೆಯನ್ನು ಕೊಟ್ಟಿರ್ತಾರೆ ಅಥವಾ ಅದಕ್ಕೆ ಅವರು ಉತ್ತರವನ್ನು ಕೊಟ್ಟಿರ್ತಾರೆ. ಆದ್ರೆ ಆ ಹೇಳಿಕೆಗಳನ್ನು ತಗೊಬಂದು ಈ ಹೇಳಿಕೆಗೆ ಸೇರಿಸಿ ಅದನ್ನು ವಿವಾದವನ್ನು ದೊಡ್ಡ ಮಾಡೋದು ಸರಿಯಲ್ಲ ಅನ್ನುವಂಥದ್ದು ನಾವ್ ಹೇಳಲಿಕ್ಕೆ ನಿಮ್ಗೆ ಇಚ್ಛೆ ಪಡ್ತುವಂಥದ್ದು. ಸೋಫಿಯಾ ಕುರೇಶಿ ಅವರು ಇದರ ಸೇನಾಧಿಕಾರಿ, ಅವರ ಕ್ಷಮೆಯನ್ನು ಹೋಗಿ ನೀವು ಕೇಳಿ ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಹೇಳಿದೆ. ಅವರನ್ನು ಒಂದು ಧರ್ಮಕ್ಕೆ ಹೋಲಿಕೆ ಮಾಡಿ ಅವ್ರು ಪಾಕಿಸ್ತಾನದ ಸೋದರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಅವಮಾನ ಮಾಡೋ ಕೆಲಸ ಇದೇ ಬಿಜೆಪಿ ಅವರು ಮಾಡಿದ್ದಾರೆ. ಇನ್ನು ಎರಡನೇದು, ನಿನ್ನೆ ಒಬ್ಬ ಬಿಜೆಪಿ MP, ನಿನ್ನೆ ಹೇಳಿರುವಂತ ಒಬ್ಬ ಬಿಜೆಪಿ ಮಧ್ಯಪ್ರದೇಶ ಉಪಮುಖ್ಯಮಂತ್ರಿ, ಈಗ ನಮ್ಮ ಸರ್ಕಾರನೇ ಹೇಳಿದೆ ಉಗ್ರರ 4 ನೆಲೆಗಳನ್ನ ನಾವು ಧ್ವಂಸ ಮಾಡಿದೀವಿ ಅಂತ ಹೇಳಿದ್ದಾರೆ. ಅಂದ್ರೆ ನಮ್ಮ ಏರ್ ಕ್ರಾಫ್ಟ್ಸ್ ಬಿಟ್ಟು ಆ ಉಗ್ರರ 4 ನೆಲೆಗಳನ್ನ ಬಿಟ್ಟು ಮಿಕ್ಕಿದ್ದು ಏನ್ ಮಾಡಿದೀರಿ, ಇನ್ನೂ ಜಾಸ್ತಿ ಮಾಡ್ಬೇಕಾಗಿತ್ತು. ಆ ಉಗ್ರರು ಯಾರು 4 ಜನ ದಾಳಿ ಮಾಡಿದ್ರು ಅವರನ್ನ ಯಾಕೆ ಹಿಡಿಲಿಲ್ಲ, ಅವರನ್ನ ಯಾಕೆ ಶಿಕ್ಷೆ ಒಳಪಡಿಸ್ಲಿಲ್ಲ ಅನ್ನೋದು ಅಷ್ಟೇ ಅವ್ರು ಮುಂದುವರೆದ ಪ್ರಶ್ನೆ ಆಗಿತ್ತು ಹೊರತು ಅದನ್ನು ಉಡಾಫೆಯಿಂದ ಅವ್ರು ಎಲ್ಲಿ ಕೂಡ 4 ಅಂತ ಹೇಳ್ಬಿಟ್ಟು ಕೇವಲವಾಗಿ ಮಾತಾಡಿಲ್ಲ. ಅಂದ್ರೆ ಯಾಕೆ ಕದನ ವಿರಾಮ ಮಾಡಿದ್ರಿ? ಪಾಕಿಸ್ತಾನದ POK ವಶಪಡಿಸಲಿಕ್ಕೆ ಒಂದು ಭಾರತ ಸರ್ಕಾರಕ್ಕೆ ಒಂದು ಒಳ್ಳೆ ಅವಕಾಶ ಇತ್ತು ಈ ಟೈಮ್ನಲ್ಲಿ ಇದನ್ನ ಇದು ಮಾಡ್ಲಿಕ್ಕೆ. ಇಂಥ ಒಂದು ಒಳ್ಳೆ ಅವಕಾಶವನ್ನ ಕೇಂದ್ರ ಸರ್ಕಾರ ಟ್ರಂಪ್ನ ಮಾತಿಗೆ ಅವರ ಒತ್ತಡಕ್ಕೆ ಒಳಪಟ್ಟು ಯಾಕೆ ಕಳ್ಕೊಂತು?
ಇದು ಟ್ರಂಪ್ ಮಾತಿಗಲ್ಲ, ಅವ್ರು ಪಾಕಿಸ್ತಾನದ ಹತ್ರ ಕೇಳ್ಕೊಂಡಿರೋದಕ್ಕೆ ಕದನ.